ಮದ್ಯದಂಗಡಿಯನ್ನ ಬಂದ್ ಮಾಡುವಂತೆ ಮಹಿಳೆಯರು ಧರಣಿ ಕೂತಂತಹ ಘಟನೆ ನಡೆದಿದೆ. ಮದ್ಯದಂಗಡಿಯಿಂದ ಕುಟುಂಬಕ್ಕೆ ಬಹಳಷ್ಟು ತೊಂದರೆ ಆಗ್ತಿದೆ ಅನ್ನುವಂಥ ನಿಟ್ಟಿನಲ್ಲಿ ಮಹಿಳೆಯರು ಧರಣಿ ಮಾಡಿದ್ದಾರೆ. ಕಲಘಟಗಿಯ ತಬಕದಹೊನ್ನಳ್ಳಿ ಗ್ರಾಮದಲ್ಲಿ ಹೋರಾಟವೇ ನಡೆದು ಹೋಗಿದೆ. MSIL ಸಾರಾಯಿ ಅಂಗಡಿಗೆ ಗ್ರಾಮಸ್ಥರು ಬಹಳ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಮಹಿಳೆಯರೇ ಮೆರವಣಿಗೆಯನ್ನ ನಡೆಸಿ ಆ ಮದ್ಯದಂಗಡಿಯನ್ನ ಮುಚ್ಚಿಸಿದ್ದಾರೆ. ತಬಕದ ಹೊನ್ನಳ್ಳಿಯಲ್ಲಿ MSIL ಮಳಿಗೆ ತೆರೆದಿದೆ ಅಬಕಾರಿ ಇಲಾಖೆ. ಗಂಡಸರು ಮಕ್ಕಳು ಕುಡಿತದ ದಾಸರಾಗ್ತಿದ್ದಾರೆ ಅಂತ ಹೇಳಿ ಮಹಿಳೆಯರು ತಮ್ಮ ನೋವನ್ನು ತೋಡ್ಕೊಂಡಿದ್ದಾರೆ. ಬೃಹತ್ ಮೆರವಣಿಗೆ ನಡೆಸಿ MSIL ಮಳಿಗೆಯನ್ನು ಮಹಿಳೆಯರೇ ಮುಚ್ಚಿಸಿದ್ದಾರೆ.
ಸೆರೆ ಬೇಡ್ರಿ, ಯಾವ ಊರನ್ ಅಂಗಡಿನೂ ಬೇಡ, MSCನೂ ಬೇಡ, ಯಾವ್ದು ಬೇಡ. ನಮ್ಮ ಮಕ್ಕಳು ಕುಡಿಯಾಕ ಕಲಿತಾವು. ಇಲ್ಲೇ ಸಾಲ ಐತಿ, ಸಾಲಿ ಹುಡ್ರು ಹೊಕ್ಕಾವು. ನಮಗ್ ತೊಂದ್ರೆ ದಯವಿಟ್ಟು ಕೈ ಮುಗ್ದು ಕೇಳ್ತೇವಿ, ತೊಂದ್ರೆ ಕೊಡಾಕ್ ಹೋಗ್ಬೇಡ್ರಿ. ಇದಕ್ಕೆ ಮಿಕ್ಕಿ ನೀವು ಮಾಡಂಗಿದ್ರೆ ಹೆಣ್ಮಕ್ಳು ಅಷ್ಟ್ರು ದಾಂದ್ಲೆ ಎಬ್ಬಿಸ್ಬೇಕಾಕತಿ. ಸೆರೆ ಬೇಡ್ರಿ, ಯಾವ ಊರನ್ ಅಂಗಡಿನೂ ಬೇಡ, MSCನೂ ಬೇಡ, ಯಾವ್ದು ಬೇಡ. ನಮ್ಮ ಮಕ್ಕಳು ಕುಡಿಯಾಕ ಕಲಿತಾವು. ಇಲ್ಲೇ ಸಾಲ ಐತಿ, ಸಾಲಿ ಹುಡ್ರು ಹೊಕ್ಕಾವು. ನಮಗ್ ತೊಂದ್ರೆ ದಯವಿಟ್ಟು ಕೈ.